ಫ್ರೆಂಡ್ಸ್, ಅದನ್ನು ಒಂದು ವಿಡಿಯೋ ಮಾಡಿ ಅಪ್ಲೋಡ್ ಸಹ ಮಾಡ್ತಿದ್ದೀನಿ. ನಿಮಗೆ ಸಾಕ್ಷಿ ಸಮೇತ ತೋರಿಸ್ತಿದ್ದೀನಿ ನೋಡಿ. ರಾಗಿ ಕುಯ್ದು ತುಂಬಾ ನಷ್ಟ ಮಾಡ್ಕೊಬೇಕಾಯ್ತದೆ ನೋಡಿ. ರಾಗಿ ತುಂಬ್ಕೊಂಡು ಹೋಗಕ್ಕೆ ಟ್ರ್ಯಾಕ್ಟರ್ನು ಸಹ ಬಂತು, ಬನ್ನಿ ತೋರಿಸ್ತೀನಿ. ಎಷ್ಟು ರಾಗಿ ವೇಸ್ಟ್ ಆಯ್ತಿದೆ ಅಂದ್ರೆ ಅದು ಹೇಳಕ್ ಆಗಲ್ಲ, ತೋರಿಸ್ತೀನಿ ನೋಡಿ. ದಯವಿಟ್ಟು ಮಿಷಿನಲ್ಲಿ ಕುಯ್ಸೋದನ್ನ ಅವಾಯ್ಡ್ ಮಾಡಿ ರೈತರುಗಳು. ಎಷ್ಟು ರಾಗಿ ವೇಸ್ಟ್ ಆಯ್ತದೆ ಅನ್ನೋದನ್ನ ತೋರಿಸ್ತೀನಿ ಬನ್ನಿ. live ಬಿಟ್ಟಿದ್ದೀನಿ, live ಗೆ. ಎಷ್ಟು ರಾಗಿ ವೇಸ್ಟ್ ಐತೈತೆ ಹೇಳು?
ಆಯ್ತಪ್ಪ, ಏನ್ ಮಾಡ್ತೀಯ?
ಆ ಒಸಿ ಐತಿಲ್ಲ ರಾಗಿ ಮಾತ್ರ ನಿಜಾಲು.
ಆಯ್ತಪ್ಪ. ಹೋಯ್ತಾ ಇರುತ್ತೆ.
ಇದು ಬೆಳೆದ ತಾನೆ ಇದು.
ಏನ್ ಮಾಡ್ತೀಯಪ್ಪ, ಆಳು ಹಂಚಿ ಮಾಡೋ ಗೊತ್ತಾಗ್ತದೆ.
ಆ ಹಾಳು ಹಂಚಿ ಮಾಡೋ ಅಷ್ಟೊತ್ತಿಗೆ ಆಯ್ತದೆ ಅಂತೀಯ?
ಏನ್ ಮಾಡ್ತೀಯ? ಏನ್ ಮಾಡಕ್ಕಾಗಲ್ಲ.
ಕೇಳ್ಕೊಂಡ್ರ ಫ್ರೆಂಡ್ಸ್ ನಮ್ಮ ಕುಮಾರಣ್ಣವ್ರ ಮಾತನ್ನ?
ಅಯ್ಯೋ.
ಅವ್ರು ಹೇಳ್ತಾರ ನೋಡಿ, ಬೆಳೆದಂತ ಬೆಳೆ ಏನ್ ಮಾಡಕ್ ಆಯ್ತದೆ, ಹೋಗವಷ್ಟು ಹೋಗ್ಲಿ, ನಾವಿನ್ನೇನ್ ಮಾಡಕ್ ಆಯ್ತದೆ,
ಅದೇ. ಆಳ್ ಸಿಕ್ಕಲ್ವಲ್ಲ.
ಆಳ್ಗಳು ಸಿಗಲ್ಲ ಅಂತ ನೋಡಿ ಬೆಳೆದಿರಂತ ರೈತರು ಸಹ ಅವ್ರ ಬಾಯಿಲೆ ಹೇಳ್ತಿದ್ದಾರೆ.
ಮತ್ತೆ.
ಅದರಿಂದ
ಎಷ್ಟು ರಾಗಿ ವೇಸ್ಟ್ ಇದೆ ಅಂದ್ರೆ ತುಂಬಾ ಧೂಳು ಸಹ ಇಲ್ಲಿ ಬರ್ತಿದೆ.
ಅದರಿಂದ
ಇದ್ರೊಳಗೆ ಆ ಕಸ ಕಡ್ಡಿ ಬೀಜ ಎಲ್ಲ ಬರ್ತದಲ್ಲ,
ಯಾಕೆ ಉಳ್ಕೊಂಡು ಹೋಯ್ತದ.
ಆ ಹೋಯ್ತದ ನಿಜ ಅಲ್ವಾ? ಏನ್ ಹೋಯ್ತದು, ಏನ್ ಕತೆನು?
ನಾವೇ ಉಣ್ಬೇಕಲ್ಲ ಬಳಿಗೆ.
ಕೊನೆಗೆ ತಿರ್ಸಿ ಮಗ್ಚಿ ನಮ್ಗೆ ಉಣಿಸ್ತಾರೆ, ಇನ್ನೇನಿಲ್ಲ, ಸಪ್ರೇಟ್ ಇನ್ನೇನಿಲ್ಲ.
ಇನ್ನೇನು?
ನಾವ್ ಬೆಳೆದು ಮೆಪೇಡಿಗೆ ಹಾಕ್ತಿವಿ, ಕೊನೆಗೆ ಮೆಪೇಡಿಂದ ಸೊಸೈಟಿಗೆ ನಮ್ಗೆ ತಂದು ಹಾಕ್ತಾರೆ.
ನಮ್ಗೆ ಉಣುತ್ತೆ.
ತಿನ್ರಿ ನನ್ನ ಮಕ್ಕಳ, ನೀವ್ ಬೆಳೆದಿದ್ ನೀವೇ ತಿನ್ರಿ, ಇನ್ನೇನ್ ಸಪ್ರೇಟ್ ಇನ್ನೇನು ಮಾಡ್ತಿಲ್ಲ.
ಇಲ್ಲ ಇಲ್ಲ.
ನೋಡ್ತೀರಾ ಫ್ರೆಂಡ್ಸ್, ರಾಗಿ ಕುಯ್ಯೋ ಮಿಷಿನ್ ಅಲ್ಲಿ ಎಷ್ಟು ರಾಗಿ ವೇಸ್ಟ್ ಆಯ್ತದೆ ಅನ್ನೋದನ್ನ ನೋಡಿ. ಹಂಗೆ ಒಂದ್ ಸ್ವಲ್ಪ ಅಬ್ಸರ್ವ್ ಮಾಡಿ, ನಿಮಗೆ ಹಿಂದ್ಗಡೆ ಮಿಷಿನ್ ಹಿಂದ್ಗಡೆ ಹೋಗಿ ತೋರಿಸ್ತೀನಿ ಎಷ್ಟು ರಾಗಿ ವೇಸ್ಟ್ ಆಯ್ತದೆ ಅನ್ನೋದನ್ನ. ನೋಡಿ, ಮನಗಿರೋದು ಯಾವ್ದೇ ಕಾರಣಕ್ಕೂ ಬೇಗ ಕಟಿಂಗ್ ಸಿಗಲ್ಲ. ಅದು ಕಡ್ಡಿ ರಾಗಿ ಇದು ಕಡ್ಡಿ ಇದೆಯಲ್ಲ, ಅದು ಬೇಗ ಸಿಗಲ್ಲ. ಅವಾಗ ಏನ್ ಮಾಡ್ತಾರೆ, ಅಲ್ಲಿ ಸ್ಟ್ರಕ್ ಮಾಡ್ಕೊಂಡು ಸ್ಟ್ರಕ್ ಮಾಡ್ಕೊಂಡು ಮಿಷಿನ ಮುಂದಕ್ಕೆ ಮೂವ್ ಮಾಡ್ಕೊಂಡ್ ಬರ್ತಾರೆ. ನೋಡ್ತಿರ್ಬೋದು, ಅದು ಕರೆಕ್ಟ್ ಆಗಿ ಬಾಚಂಗಿ ತರ ಇರೋ ಪಿನ್ ಇದಾವಲ್ಲ, ಅವೆಲ್ಲ ಕರೆಕ್ಟ್ ಆಗಿ ಆ ತರ ಎಳ್ಕೊಳುತ್ತೆ. ನೋಡ್ತಿದ್ದೀರಾ? ಆ ತರ ಎಳ್ಕೊಂಡ್ ಆದ್ಮೇಲೆ ಆ ಹುಲ್ಲೆಲ್ಲ ತಿರ್ಗಿ ಇನ್ನೊಂದ್ಸರಿ ಮೇಕ್ ಎತ್ತಿ ಹಿಂಗೆ ಇದ್ ಮಾಡ್ಕೊಂಡಾಗ ರಿವರ್ಸ್ ಹೋದಾಗ ಫುಲ್ ತಿರ್ಗಾ ಮೇಕ್ ಬರುತ್ತೆ. ಮೇಕ್ ಬಂದಾದ್ಮೇಲೆ ತಿರ್ಗಾ ಅದು ಒಳಕ್ಕೆ ಫುಲ್ ತಗೊಳುತ್ತೆ. ಅಪ್ಪ ಮಿಷಿನರ್ ತಪ್ಪು ಅಂತ ಹೇಳಲ್ಲ ನಾವು, ಯಾಕೆಂದ್ರೆ ಅವ್ರದ್ದು ಒಂದು ಹೊಟ್ಟೆಪಾಡು ಜೀವನ. ಇವಾಗ ಕಂಪ್ನಿಯಿಂದ ಬಿಟ್ರೆ ಮಿಷಿನ್ ತಗೊಂಬಂದು ಅವರು ಇದ್ ಮಾಡ್ತಾರೆ ಅನ್ನೋದ್ ಬಿಟ್ರೆ ಏನ್ ಸಪ್ರೇಟ್ ಅವ್ರ ಕೈಯಿಂದ ಮಾಡ್ಕೊಂಡ್ರೆ ಮಿಷಿನ್ ಏನಲ್ಲ ಇವೆಲ್ಲ. ದೊಡ್ಡ ದೊಡ್ಡ ಕಂಪ್ನಿಗಳು ಮಾಡಿರೋಂಥ ಮಿಷಿನ್ಗಳನ್ನ ತಗೊಂಬಂದು ನಮ್ಮ ರೈತರುಗಳು ಈ ತರ ಹೊಲದಲ್ಲಿ ಕೆಲಸ ಮಾಡಿಸ್ತಾರೆ. ನೋಡಿ, ಅಲ್ಲಿ ಅಲ್ಲಿ ಎಳ್ಕೊಂಬೇಕಾರ್ಲೆ ಎಷ್ಟೋ ರಾಗಿ ಉದುರೋಯ್ತದೆ. ನೋಡ್ತಿರ್ಬೋದು, ಆತರ ಬಾಚನ್ಗೆ ತರ ಅದು ಬಾಚ್ಕೊಂಡು ಎಳ್ಕೊಂಬೇಕಾದ್ರೆ ರಾಗಿ ಎಷ್ಟೋ ತೆನೆ ಉದುರೋಯ್ತದೆ. ಆ ಸ್ಪೀಡ್ಗೆ ಅರ್ಧ ರಾಗಿ ಅಲ್ಲೇ ವೇಸ್ಟ್. ನೋಡಿ, ಆ ತರ ಎಳ್ಕಂತ ಇತ್ತಲ್ಲ ರಾಗಿ ಒಳಿಕೆ, ಅಲ್ಲೇ ಅರ್ಧ ಉದುರೋಯ್ತದೆ ಫ್ರೆಂಡ್ಸ್. ನೋಡಿ, ಏನೋ ಆಗಿದೆ, ರೆಡಿ ಮಾಡಕ್ಕೆ ಆರೆಕೋಲ್ ತಗೊಂಡಿದ್ದಾರೆ. ಆ ಹುಲ್ಲು ಹುಲ್ಲು ಸ್ಟ್ರಕ್ ಆಗಿದೆ, ಒಳಗಡೆ ಹುಲ್ಲು ಲಾಕ್ ಆಗಿದೆ, ನೋಡ್ತಿರ್ಬೋದು. ಹುಲ್ಲು ರಿವರ್ಸ್ ಹಾಕೊಂಡು ಇದು ಮಾಡ್ತಿದ್ದಾರೆ, ನೋಡ್ತಿದ್ರಲ್ಲ. ಹುಲ್ಲ ಪೂರ್ತಿ ಅದು ಸ್ಟ್ರಕ್ ಆಯ್ತು ಪೂರ್ತಿ. ಒಣಗಿದ್ರೆ ಹುಲ್ಲು ಪೂರ್ತಿ ಎಳೆಯಲ್ಲ ಒಳಕ್ಕೆ ಯಾವ್ದೇ ಕಾರಣಕ್ಕೂ. ಯಾಕೆಂದ್ರೆ ಒಂಥರ ಉಂಡೆ ಕಟ್ಕೊಂಡ್ಬಿಟ್ಟು ಅಲ್ಲೇ ಹುಲ್ಲು ಜಾಮ್ ಆಗುತ್ತೆ. ಅವಾಗ ಈ ತರ ರಿವರ್ಸ್ ಮಾಡ್ತಾರೆ. ಒಂದು ಆರೆಕೋಲ್ ಮಡಿಕೊಂಡಿದ್ದಾರೆ ಅಲ್ಲಿ, ಆರೆಕೋಲಲ್ಲಿ ರಿವರ್ಸ್ ಮಾಡ್ತಿದ್ದಾರೆ ಹುಲ್ಲ, ನೋಡ್ತಿರ್ಬೋದು. ನೋಡಿ, ಇವಾಗ ಹೊಸದಾಗಿ ಎಳ್ಕತ್ತಿದೆ ಅದು ಹುಲ್ಲ. ನೋಡಿ, ಎಷ್ಟು ರಾಗಿ ವೇಸ್ಟ್ ಆಯ್ತಿದೆ ಅನ್ನೋದಕ್ಕೆ ಇಲ್ಲೂ ಸಾಕ್ಷಿ ತೋರಿಸ್ತೀನಿ ಬನ್ನಿ. ನೋಡ್ತಿರ್ಬೋದು, ಇಲ್ಲಿ ರಾಗಿ ಬೀಳ್ತಾ ಐತೆ ನೋಡಿ ಫ್ರೆಂಡ್ಸ್. ರಾಗಿ ಎಷ್ಟು ವೇಸ್ಟ್ ಐತೈತೆ ಅನ್ನೋದಕ್ಕೆ ಇದಕ್ಕಿನ್ನ ನಿಮ್ಗೆ ದೊಡ್ಡ ಉದಾಹರಣೆ ಬೇಡ. ನೋಡಿ, ಒಟ್ಟು ಒಟ್ಟು ರಾಗಿ ಇವಾಗ ಹೊಲಕ್ಕೆ ಗೇಬೇಕಾದ್ರೆ ಎಸಿತೀವಲ್ಲ, ಆ ತರ ಇಲ್ಲಿ ಚೆಲ್ಲಿದೆ ರಾಗಿ. ಏನೋ ರೈತರುಗಳು ಮಾತ್ರ ಅವ್ರು ಗೇದಿದ್ದು ಗೇದಿದ್ದೆ, ಮಾಡಿದ್ದು ಮಾಡಿದ್ದೆ, ಕೊನೆಗೆಲ್ಲ ಮಣ್ಪಾಲ್ ಆಗಿದ್ದು ಆಗಿದೆ. ನೋಡಿ, ನಮ್ಮಂತ ರೈತರುಗಳು ವಿಡಿಯೋ ಮಾಡೋರ್ಗೆ ಒಬ್ರು ಲೈಕ್ ಒಬ್ರು ಕೊಡಲ್ಲ, ಸುಮ್ನೆ ಏನೋ ವಾಚ್ ಮಾಡ್ತಾರೆ ಅಷ್ಟೇ. ಎಂತೆಂತರ್ಗು ಹೆಂಗೆಂಗೋ ಲೈಕ್ ಕೊಡ್ತಾರೆ ಫ್ರೆಂಡ್ಸ್. ನಮ್ಮಂತ ಈ ತರ ಕಷ್ಟ ಬಿದ್ದು ವಿಡಿಯೋಸ್ಗಳನ್ನ ಅಪ್ಲೋಡ್ ಮಾಡ್ಕೊಂಡು ರೈತರ ಬಗ್ಗೆ ಎಲ್ಲ ಕಮೆಂಟ್ ಮಾಡ್ಕೊಂಡು ರೈತರುಗಳಿಗೆ ಏನೇನ್ ಲಾಸ್ ಐತೈತೆ ಅಂತ ಏನೇನು ಅಂತ ತಿಳಿಸ್ಕೊಡೋರ್ಗೆ ಯಾರು ಲೈಕು ಮಾಡಲ್ಲ, ಒಂದು ಕಮೆಂಟ್ ಸಹ ಮಾಡಲ್ಲ. ಯಾರು ಮಾಡ್ಲಿ ಬಿಡ್ಲಿ, ನಾನಂತೂ ವಿಡಿಯೋ ಮಾಡೋದ್ ನಿಲ್ಸಲ್ಲ.
ಪೂರ್ತಿ ವಿಡಿಯೋನ youtube ಅಲ್ಲಿ ಅಪ್ಲೋಡ್ ಮಾಡ್ತೀನಿ, ನೋಡಿ, ನಿಮಗೆ ಗೊತ್ತಾಗುತ್ತೆ. ಇದಕ್ಕಿಂತ ಚೆನ್ನಾಗಿ ಅದ್ರೊಳಗೆ ವಿಡಿಯೋ ಮಾಡ್ಕೊಂಡಿದ್ದೀನಿ. ಇದು live ಬಿಟ್ಟಿದ್ದೆ ಅಂತಂದ್ರೆ live ಅಲ್ಲೂ ಸಹ ತೋರ್ಸಲ್ಲ ಅಂತ live ಬಿಟ್ಟಿದ್ದೆ. ನೋಡ್ತಿರ್ಬೋದು.